Indian Council for Social Science Research ಪ್ರಾಯೋಜಕತ್ವದಲ್ಲಿ ಮತ್ತು ರಾಷ್ಟ್ರೀಯ ಸಮಾಜ ವಿಜ್ಞಾನ ಪರಿಷತ್ ಸಹಯೋಗದಲ್ಲಿ ರಾಷ್ಟ್ರೀಯ ವಿಚಾರಗೋಷ್ಠಿ ಭಾರತ್ ಅಟ್ 2047 ಶತಮಾನದ ದೃಷ್ಟಿ ಮಾರ್ಚ್ 11 ಹಾಗೂ 12ರಂದು ವಿವೇಕಾನಂದ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಸ್ವಾಯತ್ತ ಕಾಲೇಜಿನಲ್ಲಿ ನಡೆಯಲಿದೆ ಎಂದು ವಿಚಾರಗೋಷ್ಠಿ ಸಂಯೋಜಕಿ ಡಾಕ್ಟರ್ ವಿಜಯ ಸರಸ್ವತಿ ತಿಳಿಸಿದರು. ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿವೇಕಾನಂದ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಸ್ವಾಯತ್ತ ಪಡೆದ ಬಳಿಕ ಶೈಕ್ಷಣಿಕ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸುವುದು, ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಜ್ಞಾನ ಅನುಭವಗಳನ್ನು ರಚನಾತ್ಮಕವಾಗಿ ರಾಜ್ಯ ದೇಶದ ಆಡಳಿತ ವ್ಯವಸ್ಥೆಗೆ ಕೊಡುವ ನಿಟ್ಟಿನಲ್ಲಿ 2 ದಿನಗಳ ಕಾಲ ಪ್ರಪ್ರಥಮವಾಗಿ ನಡೆಯುವ ಈ ವಿಚಾರಗೋಷ್ಠಿ ಮಹತ್ವಪೂರ್ಣವಾಗಿದೆ. ಈಗಾಗಲೇ ಸುಮಾರು 200 ಮಂದಿ ನೋಂದಾವಣೆ ಮಾಡಿದ್ದಾರೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಶ್ರೀಪತಿ ಕಲ್ಲೂರಾಯ, ಶ್ರೀಪ್ರಿಯಾ, ಲಕ್ಷ್ಮಿ ಉಪಸ್ಥಿತರಿದ್ದರು.
7 ಭಾರತದ ಒಂದು ಶತಮಾನದ ದೃಷ್ಟಿ ಅನ್ನುವಂತಹ ವಿಷಯವನ್ನು ಇಟ್ಕೊಂಡು 2 ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಎರಡು ಮುಖ್ಯ ಸಂಸ್ಥೆಗಳ ಜೊತೆಗೂಡಿಕೊಂಡು ಮಾಡ್ತಾ ಇದೆ. ನಮ್ಮ ಜೊತೆಗೆ ಸೇರಿಕೊಂಡಿರುವಂಥ ಒಂದು ಸಂಸ್ಥೆ ICSSR ಅಂತ, Indian Council for Social Science Research, ICSSR, Indian Council for Social Science Research ಅಂತ. ಇನ್ನೊಂದು ನಮ್ಮ ಜೊತೆಗೆ ಜೋಡಿಸಿಕೊಂಡಿರುವಂತಹ ಸಂಸ್ಥೆ RSVP, ರಾಷ್ಟ್ರೀಯ ಸಮಾಜ ವಿಜ್ಞಾನ ಪರಿಷತ್. ಈ ಎರಡು ಸಂಸ್ಥೆಗಳು ಸೇರಿಕೊಂಡು ವಿವೇಕಾನಂದ ಸ್ವಾಯತ್ತ ಮಹಾವಿದ್ಯಾಲಯ 11, 12ರಂದು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸ್ತಾ ಇದೆ. ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಮೂಲ ಉದ್ದೇಶ ಸ್ವಾತಂತ್ರ್ಯ ಭಾರತ 1947 2047ರ ಈ ಶತಮಾನದ ಅವಧಿಯಲ್ಲಿ ನಡೆದು ಬಂದ ದಾರಿ, ನಡೀತಾ ಇರುವಂಥ ದಾರಿ ಹಾಗೂ 2047ಕ್ಕೆ ಈ ವಿಕಸಿತ ಭಾರತದ ಕಲ್ಪನೆಯಲ್ಲಿ ಒಟ್ಟು ಭಾರತ ಹೇಗಿರಬೇಕು ಮತ್ತು ಯಾವ ರೀತಿ ಮುಂದುವರಿತಾ ಇದೆ, ವಿಶ್ವಗುರು ಆಗುವ ದೃಷ್ಟಿಯಲ್ಲಿ ಯಾವ ರೀತಿಯ ಬೇರೆ ಬೇರೆ ಸವಾಲುಗಳನ್ನು ಎದುರಿಸ್ತಾ ಇದೆ, ಸವಾಲುಗಳನ್ನು ಎದುರಿಸಬೇಕಾಗ್ತದೆ ಮತ್ತು ಒಟ್ಟು ತಂತ್ರಜ್ಞಾನ, ವಿಜ್ಞಾನ, ಸಾಂಸ್ಕೃತಿಕ, ಸಾಹಿತ್ಯಿಕ, ಕ್ರೀಡೆ ಈ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂತೆ ಹೇಗೆ ಬದಲಾವಣೆಗಳನ್ನು ಕಂಡಿದೆ, ಕಾಣ್ತಾ ಇದೆ ಮತ್ತು ಮುಂದೆ ಯಾವ ರೀತಿ ಅದು ಹೋಗ್ತದೆ. 2047ಕ್ಕೆ ಶತಮಾನದ ಅವಧಿಯಲ್ಲಿ ಭಾರತ ಕಂಡ ಒಟ್ಟು ದೃಷ್ಟಿ ಮತ್ತು ಮಾಡಬೇಕಾದಂಥ ಇನ್ನು ಮುಂಬರುವ 24 ವರ್ಷಗಳಲ್ಲಿ ನಾವು ಮಾಡಬೇಕಾದಂಥದ್ದು ಇದೆಲ್ಲವನ್ನ ಒಳಗೊಂಡಂಥ ವಿಷಯಗಳನ್ನು ಇಟ್ಟುಕೊಂಡು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಮ್ಮ ಕಾಲೇಜು ಆಡಳಿತ ಮಂಡಳಿ, ಅಧ್ಯಾಪಕರು, ಪ್ರಾಂಶುಪಾಲರು ಮತ್ತು ಎಲ್ಲರೂ ಸೇರಿಕೊಂಡು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ದಿಕ್ಸೂಚಿ ಭಾಷಣವನ್ನು ಮಾಡ್ತಾ ಉದ್ಘಾಟಕರಾಗಿ ನಮ್ಮ ಜೊತೆಗೆ ಪಂಚಾಯತ್ ರಾಜ್ ಯೂನಿವರ್ಸಿಟಿ ಗದಗ್ ಇದರ ಉಪಕುಲಪತಿಗಳಾಗಿರುವಂಥ ವಿಷ್ಣುಕಾಂತ್ ಚಟಪಳ್ಳಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಜೊತೆಗೆ ಕುಲಪತಿಗಳಾದಂಥ ಒರಿಸ್ಸಾ ಯೂನಿವರ್ಸಿಟಿಯ ಕುಲಪತಿಗಳಾದಂತಹ ಹಾಗೂ RSVP ರಾಷ್ಟ್ರೀಯ ಸಮಾಜ ವಿಜ್ಞಾನ ಪರಿಷತ್ತು ಇದರ ಸದಸ್ಯರೂ ಆಗಿರುವಂತಹ ಶ್ರೀಯುತ PV Krishna Bhat ಇವರು ಮುಖ್ಯ ಅತಿಥಿಯಾಗಿ ವೇದಿಕೆಯಲ್ಲಿ ಇರುತ್ತಾರೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ತದನಂತರ ಆ ದಿನ ಎರಡು ವಿಚಾರಗೋಷ್ಠಿಗಳು ವಿಶೇಷವಾಗಿ ಬೆಳಕನ್ನು ಚೆಲ್ಲುವಂಥದ್ದು. ಒಂದು ಪ್ರಥಮ ಗೋಷ್ಠಿಯಲ್ಲಿ ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದರ ಡೈರೆಕ್ಟರ್ ಆಗಿರುವಂತಹ ಶ್ರೀಯುತ ಸತೀಶ್ ಮರಾಠೆ ಅವರು ಬರ್ತಾರೆ. ಭಾರತದ ಒಟ್ಟು ಇಕಾನಮಿ ಅಥವಾ ಭಾರತದ ಒಟ್ಟು ಇಕಾನಮಿ ಮತ್ತು ಸ್ಥಿತಿಗತಿಗಳ ಬಗ್ಗೆ ಅವರು ಬೆಳಕನ್ನು ಚೆಲ್ತಾರೆ. ಆಮೇಲೆ ಮಧ್ಯಾಹ್ನ ನಂತರ ನಡೆಯುವಂತಹ ವಿಚಾರಗೋಷ್ಠಿಯಲ್ಲಿ ಎರಡು ಜನ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಜೊತೆಗೆ ಇರ್ತಾರೆ. ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯ ನ್ಯೂ ದೆಹಲಿ ಇದರ ಇಕನಾಮಿಕ್ಸಿನ ಪ್ರೊಫೆಸರ್ ಆಗಿರುವಂತಹ ಪ್ರೊಫೆಸರ್ ರಮೇಶ್ ಸಾಲಿಯಾನ್ ಅವರು ವಿಕಸಿತ್ ಭಾರತ್ 2047 ಈ ವಿಷಯದ ಬಗ್ಗೆ ಮಾತಾಡ್ತಾರೆ. ಅದೇ ರೀತಿ ನಮ್ಮ ವಿವೇಕಾನಂದ ಮಹಾವಿದ್ಯಾಲಯದ ನಿವೃತ್ತ ಪ್ರಾಂಶುಪಾಲರಾಗಿರುವಂತಹ ಶ್ರೀಯುತ ಡಾಕ್ಟರ್ ಎಚ್ ಮಾಧವ್ ಭಟ್ ಅವರು ಕೂಡ ಒಟ್ಟು ಸೋಷಿಯಲ್ ಮತ್ತು ಕಲ್ಚರಲ್ ಟ್ರಾನ್ಸ್ಫಾರ್ಮೇಷನ್ ಟ್ರಾನ್ಸ್ಮಿಷನ್ ಈ ವಿಷಯವಾಗಿ ಕೂಡ ಅವರು ಅದರಲ್ಲಿ ಮಾತನಾಡ್ತಾರೆ. ಆಮೇಲೆ ಬಹಳಷ್ಟು ಸಂಶೋಧನಾರ್ಥಿಗಳು, ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ವಿಶೇಷವಾಗಿ ಬೇರೆ ಬೇರೆ ಕಡೆಗಳಿಂದ ಬರುವಂತಹ ಏನು ಸಂಪನ್ಮೂಲ ವ್ಯಕ್ತಿಗಳ ಜೊತೆಗೆ ಪ್ರಬಂಧ ಮಂಡನೆಯನ್ನು ಮಾಡುವಂತಹ ಅವಕಾಶವನ್ನು ಕೂಡ ನಾವು ಈಗಾಗಲೇ ಅವರಿಗೆ ಒದಗಿಸಿಕೊಟ್ಟಿದ್ದು 4 ವಿಭಾಗಗಳಲ್ಲಿ, ಅಂದರೆ science and technology, commerce and management, social sciences ಮತ್ತು ಲ್ಯಾಂಗ್ವೇಜಸ್ ಅಂತ ಈ 4 ವಿಭಾಗಗಳಲ್ಲಿ ಪ್ರಬಂಧ ಮಂಡನೆಗಳು ಆಯ್ದಂತಹ ಸಿಲೆಕ್ಟ್ ಆದಂತಹ ಪ್ರಬಂಧ ಮಂಡನೆಗಳು ನಡೀತದೆ. ಎರಡನೇ ದಿನದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಹಕಾರಿ ಕ್ಷೇತ್ರವನ್ನು ಬೆಳೆಸುವ ದೃಷ್ಟಿಯಿಂದ ಮತ್ತು ಅದರ ಕೊಡುಗೆ ಭಾರತದ ಒಟ್ಟು ಈ ಏನು ವಿಕಸಿತ್ ಭಾರತ್ ಅಥವಾ ಭಾರತ 2047ರಲ್ಲಿ ಮತ್ತು ಹಾದಿ ನಡೆದು ಬಂದ ಹಾದಿಯನ್ನು ನೋಡಿದಾಗ ಒಟ್ಟು ಭಾರತ 2047ಕ್ಕೆ ಈ ಹಂತಕ್ಕೆ ತಲುಪಬೇಕು, ಏನು ನಮ್ಮ ಕನಸಿದೆ, ಭಾರತದ ಪ್ರತಿಯೊಬ್ಬರ ಕನಸು ಏನಿದೆ ಆ ಹಂತಕ್ಕೆ ತಲುಪಬೇಕು ಅಂತಾದರೆ ಹಲವಾರು ಕ್ಷೇತ್ರಗಳು ಅದರಲ್ಲಿ ಕಾಂಟ್ರಿಬ್ಯೂಷನ್ ಅನ್ನು ಕೊಟ್ಟಿದ್ದಾವೆ, ಕೊಡುಗೆಗಳನ್ನು ಕೊಟ್ಟಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಸಹಕಾರಿ ಕ್ಷೇತ್ರದ ಕೊಡುಗೆ ಈ ಭಾಗದಲ್ಲಿ ಬಹಳಷ್ಟು ಇರೋದ್ರಿಂದ ಅದನ್ನು ಗಮನಿಸಿಕೊಂಡು ವಿಶೇಷವಾಗಿ ಎರಡು ವಿಚಾರಗೋಷ್ಠಿಗಳು 12ನೇ ತಾರೀಕಿನಂದು ನಡೀತದೆ. ಚಾಣಕ್ಯ ಯೂನಿವರ್ಸಿಟಿ ಬೆಂಗಳೂರು ಇದರ ಉಪಕುಲಪತಿಗಳಾಗಿರುವಂಥ ವೈಸ್ ಚಾನ್ಸಲರ್ ಆಗಿರುವಂಥ ಶ್ರೀಯುತ ಪ್ರೊಫೆಸರ್ ಡಾಕ್ಟರ್ ಯಶವಂತ ಡೋಂಗ್ರೆ ಅವರು ಈ ರೂರಲ್ ಡೆವಲಪ್ಮೆಂಟು ಬಗ್ಗೆ ವಿಷಯವನ್ನು ಮತ್ತು ಕೋಆಪರೇಷನ್ನ ಬಗ್ಗೆ ಅವರು ವಿಚಾರಗೋಷ್ಠಿಯನ್ನು ನಡೆಸಿಕೊಡ್ತಾರೆ. ಅದೇ ರೀತಿ ತದನಂತರದ ಗೋಷ್ಠಿಯಲ್ಲಿ ಮೈಸೂರಿನ rural development institute Shri Dharmasthala Manjunatheshwara rural development institute ಇದರ ಪ್ರೊಫೆಸರ್ ಆಗಿರುವಂಥ ಡಾಕ್ಟರ್ ವೆಂಕಟರಾಜ್ ಅವರು ಮತ್ತೆ ಪುನಃ ಈ ರೂರಲ್ ಡೆವಲಪ್ಮೆಂಟಿನ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನು ನೀಡ್ತಾರೆ ವಿಚಾರಗೋಷ್ಠಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್.